ಶತ್ರುಗಳ ಹೃದಯವನ್ನು ಗೆಲ್ಲಬಲ್ಲ ಅಪ್ರತಿಮ ನಾಯಕ, ಸಾಹಿತ್ಯ ಮತ್ತು ರಾಜಕೀಯದ ಅಪರೂಪದ ಸಂಗಮ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಇಂದು. ಭಾರತದ ರಾಜಕೀಯದ ಆ ಧ್ರುವ ತಾರೆಯ ಸಂಕ್ಷಿಪ್ತ ಪಯಣ ಇಲ್ಲಿದೆ. 1924 ಡಿಸೆಂಬರ್ 25ರಂದು ಗ್ವಾಲಿಯರ್ನಲ್ಲಿ ಜನಿಸಿದ ವಾಜಪೇಯಿ ಅವರು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿ 23 ದಿನ ಜೈಲು ಶಿಕ್ಷೆ ಅನುಭವಿಸಿದವರು. ನಂತರ ದೇಶದ ಪ್ರಧಾನಿ ಹುದ್ದೆಗೂ ಏರಿದವರು. ಪ್ರಧಾನಿಯಾದಾಗ ವಿಶ್ವಸಂಸ್ಥೆಯಲ್ಲಿ ಮೊದಲ ಬಾರಿಗೆ ಹಿಂದಿಯಲ್ಲಿ ಭಾಷಣ ಮಾಡಿ ಭಾರತದ ಘನತೆಯನ್ನ ವಿಶ್ವದಾದ್ಯಂತ ಮೊಳಗಿಸಿದ ಹಿರಿಮೆ ಇವರದ್ದು.
अनेकानेक प्रयत्नों और कष्टों के बाद संयुक्त राष्ट्र के रूप में इस स्वप्न के अब साकार होने की संभावना।
4 ರಾಜ್ಯಗಳ 6 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ ಏಕೈಕ ನಾಯಕ. 47 ವರ್ಷಗಳ ಕಾಲ ಸಂಸತ್ ಸದಸ್ಯರಾಗಿ 11 ಬಾರಿ ಲೋಕಸಭೆ ಹಾಗೂ 2 ಬಾರಿ ರಾಜ್ಯಸಭೆ ಅಲಂಕರಿಸಿದವರು. ದೇಶದ ಪ್ರಧಾನಿಯಾದ ಮೊದಲ ಬಿಜೆಪಿ ನಾಯಕ ಎಂಬ ಹೆಗ್ಗಳಿಕೆಯೊಂದಿಗೆ 3 ಬಾರಿ ಭಾರತದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಿದರು.
मैं अटल बिहारी वाजपेयी
ईश्वर की शपथ लेता हूँ।
ईश्वर की शपथ लेता हूँ।
1998ರಲ್ಲಿ ಪೋಖ್ರಾನ್ನಲ್ಲಿ ಅಣು ಪರೀಕ್ಷೆ ನಡೆಸುವ ಮೂಲಕ ಭಾರತವನ್ನ ಜಗತ್ತಿನ ಪರಮಾಣು ರಾಷ್ಟ್ರಗಳ ಪಟ್ಟಿಗೆ ಸೇರಿಸಿದರು. ಜೈ ಜವಾನ್ ಜೈ ಕಿಸಾನ್ ಮಂತ್ರಕ್ಕೆ ಜೈ ವಿಜ್ಞಾನ್ ಸೇರಿಸಿದವರು ಇವರು. ಯುದ್ಧ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎತ್ತರದ ಪ್ರದೇಶದ ಯುದ್ಧದಲ್ಲಿ ವಾಯು ಸೇನೆಯನ್ನ ಬಳಸಲು ಅನುಮತಿ ನೀಡಿ ಯುದ್ಧದ ದಿಕ್ಕನ್ನ ಬದಲಿಸಿದರು. ಕಾರ್ಗಿಲ್ ವಿಜಯಕ್ಕೆ ನಾಂದಿ ಹಾಡಿದರು. ದೇಶದ 4 ದಿಕ್ಕುಗಳನ್ನ ಜೋಡಿಸುವ ಸ್ವರ್ಣ ಚತುಷ್ಪಥ ಹೆದ್ದಾರಿ ಯೋಜನೆ ಮತ್ತು ಹಳ್ಳಿ ಹಳ್ಳಿಗಳನ್ನ ಸಂಪರ್ಕಿಸುವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇವರ ದೂರದೃಷ್ಟಿಯ ಫಲ. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವ ಸರ್ವ ಶಿಕ್ಷಾ ಅಭಿಯಾನ ಜಾರಿಗೆ ತಂದು ಅಕ್ಷರ ಕ್ರಾಂತಿಗೆ ನಾಂದಿ ಹಾಡಿದರು. ದೂರ ಸಂಪರ್ಕ ಕ್ಷೇತ್ರದಲ್ಲಿ ಖಾಸಗೀಕರಣಕ್ಕೆ ಉತ್ತೇಜನ ನೀಡಿ ಇಂದು ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲ್ ಫೋನ್ ಇರಲು ಅಡಿಪಾಯ ಹಾಕಿದರು. ಕರ್ನಾಟಕದ ಅಭಿವೃದ್ಧಿಯಲ್ಲಿ ಅಟಲ್ಜಿಯವರ ಪಾತ್ರ ಮರೆಯಲಾಗದು. ಬೆಂಗಳೂರಿನ ಸಂಚಾರ ದಟ್ಟಣೆ ನಿವಾರಿಸಲು ನಮ್ಮ ಮೆಟ್ರೋ ಯೋಜನೆಗೆ ಮೊದಲ ಬಾರಿಗೆ ಅನುಮೋದನೆ ಮತ್ತು ಆರ್ಥಿಕ ಬೆಂಬಲ ನೀಡಿದ್ದು ವಾಜಪೇಯಿ ಸರ್ಕಾರ.
ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಸಿಲಿಕಾನ್ ವ್ಯಾಲಿಯಾಗಿ ಬೆಳೆಯಲು ಬೇಕಾದ ಪೂರಕ ನೀತಿಗಳನ್ನ ಕೇಂದ್ರದಿಂದ ರೂಪಿಸಿದವರು ಇವರೇ. ಹುಬ್ಬಳ್ಳಿಯಲ್ಲಿ ನೈಋತ್ಯ ರೈಲ್ವೆಯ ಪ್ರಧಾನ ಕಚೇರಿಯನ್ನ ಸ್ಥಾಪಿಸುವ ಮೂಲಕ ಉತ್ತರ ಕರ್ನಾಟಕದ ರೈಲ್ವೆ ಅಭಿವೃದ್ಧಿಗೆ ವೇಗ ನೀಡಿದರು. ಇವರ ಅವಧಿಯ ಅಭಿವೃದ್ಧಿ ಪಥವನ್ನ ಗೌರವಿಸಿ ಇಂದಿನ ದಿನವನ್ನ ಉತ್ತಮ ಆಡಳಿತ ದಿನ ಅರ್ಥಾತ್ ಗುಡ್ ಗವರ್ನೆನ್ಸ್ ಡೇ ಎಂದು ಆಚರಿಸಲಾಗುತ್ತದೆ. 2014ರಲ್ಲಿ ಇವರಿಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನವನ್ನ ನೀಡಿ ಗೌರವಿಸಲಾಯಿತು. ಅಟಲ್ಜಿ ಅವರ ಆದರ್ಶಗಳು ಇಂದಿಗೂ ನಮಗೆ ದಾರಿದೀಪ. ಆ ಅಪ್ರತಿಮ ದೇಶಭಕ್ತನಿಗೆ ಜನ್ಮದಿನದ ಕೋಟಿ ಕೋಟಿ ನಮನಗಳು.